ಹಾಯ್ ಗೆಳೆಯರೇ, ನನ್ನ ಹೆಸರು ಆಶಾ. ಹೆಸರಿಗೆ ತಕ್ಕಂತೆ ಕೋಮಲವಾಗಿ ಇದ್ದೇನೆ. 26 ವರ್ಷದವಳಾಗಿರುವ ನಾನು ಸದ್ಯ ಮುಂಬೈನಲ್ಲಿ ಇದ್ದೇನೆ. ನಾನು ಇವಾಗ ನನ್ನ ಕುಟುಂಬದೊಂದಿಗೆ ಸಂತೋಷವಾಗಿ ಇದ್ದೇನೆ. ಆದರೆ ಕೆಲ ವರ್ಷಗಳ ಹಿಂದೆ ನಾನು ಪದವಿಯನ್ನು ಪಡೆಯುತ್ತಿದ್ದ ವೇಳೆ ನಾನು ಸಿನಿಮಾ, ಪ್ರವಾಸ ಎಂದೆಲ್ಲ ಅಲೆದಾಡಿ ಸಾಕಷ್ಟು ಮೋಜು ಮಾಡಿದ್ದೆ. ಅಲ್ಲದೆ ಓದಿನ ಜೊತೆಗೆ ನನ್ನ ಸಹಪಾಠಿಯೊಬ್ಬನ ಜೊತೆ ನಾನು ಎಲ್ಲವನ್ನೂ ಮಾಡಿಬಿಟ್ಟಿದ್ದೆ. ಇದರ ಜೊತೆಗೆ ಪರೀಕ್ಷೆಯಲ್ಲಿ ಕೂಡ ನಾನು ಹೆಚ್ಚಿನ ಅಂಕ ಗಳಿಸುತ್ತಿದ್ದೆ. ಪದವಿ ಮುಗಿದ ಬಳಿಕ ಚಿಕ್ಕ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರಿದ ನಂತರ ಮನೆಯಲ್ಲಿ ನನಗೆ ಮದುವೆ ಮಾಡುವುದಾಗಿ ನಿರ್ಧರಿಸಿದರು. ನಮ್ಮದು ಶ್ರೀಮಂತ ಕುಟುಂಬ ಅಲ್ಲದಿದ್ದರೂ ಮಧ್ಯಮ ವರ್ಗದ ಕುಟುಂಬವಾಗಿತ್ತು. ಇನ್ನು ನಾನು ಮೊದಲಿನಿಂದಲೂ ಅಂದವಾಗಿದ್ದು ಆ ದೇವರೇ ನನಗೆ ಅಷ್ಟೊಂದು ಅಂದವನ್ನು ಕರುಣಿಸಿದ್ದ. ಹೀಗಾಗಿ ದೊಡ್ಡ ಮನೆಯ ಹುಡುಗನ ಜೊತೆಗೆ ಮದುವೆಯಾಗಿತ್ತು. ಇನ್ನು ಎಲ್ಲರಂತೆ ನನ್ನ ಗಂಡ ಸುಂದರನಾಗಿ ಹೆಚ್ಚಿನ ಸಂಬಳ ಇರಬೇಕು ಎನ್ನುವ ಮಹಾದಾಸೆ ನನಗೂ ಇತ್ತು. ಅದರಂತೆ ಎಲ್ಲವೂ ಸಿಕ್ಕು ಮದುವೆಯೂ ಆಗಿತ್ತು. ಅಲ್ಲದೆ ನನ್ನ ಗಂಡ ಅವಿನಾಶ್ ನೋಡಲು ಸುಂದರವಾಗಿದ್ದು ವಿದೇಶದ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು ತಿಂಗಳಿಗೆ 1 ಲಕ್ಷ ಸಂಬಳ ಇತ್ತು. ಆದರೆ ನನ್ನ ಜೀವನದಲ್ಲಿ ಕಷ್ಟ ಶುರುವಾಗಿದೆ ನನ್ನ ಮದುವೆಯಾದ ದಿನದಿಂದ. ಏಕೆಂದರೆ ನಾನು ಆ ದಿನವನ್ನು ಎಂದಿಗೂ ಮರೆಯಲು ಆಗಿಲ್ಲ. ಯಾಕೆಂದರೆ ಅದೊಂದು ವಿಪರ್ಯಾಸದ ಸಂಗತಿಯಾಗಿತ್ತು. ನನ್ನ ಮದುವೆ ಅದ್ದೂರಿಯಾಗಿಯೇ ನಡೆದು ಬಂಧು ಮಿತ್ರರು ಎಲ್ಲರೂ ಬಂದು ಶುಭ ಹಾರೈಸಿ ಹೋಗಿದ್ದರು. ಇನ್ನು ನನಗೂ ಕೂಡ ಎಲ್ಲವೂ ಎಂದುಕೊಂಡಂತೆ ಆಯಿತು ಎಂದು ತುಂಬಾನೇ ಖುಷಿಯಾಗಿತ್ತು. ಇಷ್ಟು ವರ್ಷದಿಂದ ಯಾರಿಗೂ ಪೂರ್ತಿಯಾಗಿ ಕೊಡದ ಅಮೂಲ್ಯ ವಸ್ತುವಿಗೆ ಕೊನೆಗೂ ಒಬ್ಬ ಮಾಲೀಕ ಸಿಕ್ಕಿದ ಎಂದು ಸಂತೋಷವಾಗಿ. ಆದರೆ ಮೊದಲ ದಿನವೇ ನನಗೆ ಆಶ್ಚರ್ಯ ಜೊತೆಗೆ ಆಘಾತವೂ ಕಾದಿತ್ತು. ಅವಿನಾಶ್ ಮೊದಲ ದಿನ ನನ್ನನ್ನು ನೋಡಲೇ ಇಲ್ಲ. ಅವನು ಬೇಜಾರಿನಲ್ಲಿ ಇದ್ದಂತೆ ಕಾಣಿಸಿತ್ತು. ಅವತ್ತು ಹಾಗೆ ಸ್ವಲ್ಪ ಹೊತ್ತು ಮಾತಾಡಿದ ಬಳಿಕ ಎಲ್ಲವೂ ಶುರುವಾಗುತ್ತದೆ ಎಂದುಕೊಂಡಾಗಲೇ ಅವನು ದೂರ ಹೋಗಿ ಬಿದ್ದ. ಅವನು ನನ್ನ ಹತ್ತಿರವೂ ಸುಳಿಯಲಿಲ್ಲ. ಅಲ್ಲಿಗೆ ನನ್ನ ಕನಸು ನುಚ್ಚುನೂರಾಗಿತ್ತು. ನನ್ನ ಹಸಿವೆಗೆ ಕೊನೆಯೇ ಇಲ್ಲ ಎಂಬಂತೆ ನಾನು ಅಳುತ್ತಾ ಕೂತೆ. ಮರುದಿನ ಯಾರಿಗೂ ವಿಷಯವನ್ನು ಹೇಳಲು ಆಗದೆ ಮನಸ್ಸಿನಲ್ಲೇ ನೊಂದುಕೊಳ್ಳುತ್ತಾ ಸುಮ್ಮನೆ ಇದ್ದೆ. ಅವರ ಮನೆಯ ಎಲ್ಲಾ ಸದಸ್ಯರು ನನ್ನನ್ನು ಚೆನ್ನಾಗಿಯೇ ನೋಡಿಕೊಳ್ಳುತ್ತಿದ್ದರು. ಸಾಕಷ್ಟು ಆಸ್ತಿ ಪಾಸ್ತಿ ಇದ್ದರೂ ಸಹಿತ ನನಗೆ ನೆಮ್ಮದಿ ಇರಲಿಲ್ಲ. ಯಾಕೆಂದರೆ ಅದೆಲ್ಲವೂ ನನಗೆ ಅದು ಶೂನ್ಯ ಎಂದು ಎನಿಸಿತು. ಅವತ್ತು ನಾನು ಪೂರ್ತಿ ದಿನವನ್ನು ಬೇಜಾರಿನಲ್ಲಿಯೇ ಕಳೆದುಬಿಟ್ಟೆ. ಮರುದಿನ ಮನೆಯಲ್ಲಿ ಎಲ್ಲರೂ ಖುಷಿಯಾಗಿದ್ದರಿಂದ ನಾನು ಕೂಡ ಯಾವುದರ ಬಗ್ಗೆ ಮಾತನಾಡುವಂತೆ ಇರಲಿಲ್ಲ. ಆಮೇಲೆ ನೀರು ಸುರಿದುಕೊಂಡು ಪೂಜೆ ಎಲ್ಲವನ್ನೂ ಮುಗಿಸಿ ನಾನು ಮನೆ ಕೆಲಸ ಮಾಡಿದೆ. ಆಗ ಮನೆಯ ಇತರ ಸದಸ್ಯರು ನೀನು ವಿಶ್ರಾಂತಿ ಮಾಡು ಎಂದು ನಗುತ್ತಿದ್ದರು. ಆದರೆ ನನಗೆ ಮಾತ್ರ ನನ್ನ ಪರಿಸ್ಥಿತಿ ಗೊತ್ತಿದ್ದರಿಂದ ನಾನು ಸುಮ್ಮನೆ ಇರುತ್ತಿದ್ದೆ. ಇಡೀ ದಿನ ಅವರೊಂದಿಗೆ ಖುಷಿಯಾಗಿ ಇರುತ್ತಿದ್ದ ನನಗೆ ಸೂರ್ಯ ಮುಳುಗಿದ ಮೇಲೆ ಚಿಂತೆ ಕಾಡುತ್ತಿದ್ದೆ. ಯಾವ ಜನ್ಮದ ಕರ್ಮವೋ ಏನೋ ನನಗೆ ಇಂತಹ ಪರಿಸ್ಥಿತಿ ಬಂದಿದೆ ಎಂದು ಎನಿಸುತ್ತಿತ್ತು. ಗೊತ್ತಿಲ್ಲದಂತೆ ಅದೆಷ್ಟೋ ಬಾರಿ ಕಣ್ಣೀರು ಹಾಕಿದ್ದೆ. ಹೀಗೆ ಇದ್ದಾಗಲೇ ಮನೆಯ ಇತರ ಸದಸ್ಯರು ನಮ್ಮನ್ನು ವಿದೇಶಕ್ಕೆ ಕಳಿಸಲು ತೀರ್ಮಾನಿಸಿದಾಗ ಅವಿನಾಶ್ ತಿರಸ್ಕರಿಸಿದ. ಅವನಿಗೆ ಕಂಪನಿಯಲ್ಲಿ ಜಾಸ್ತಿ ಕೆಲಸ ಇರಬಹುದು, ಅದಕ್ಕೆ ಹೀಗೆ ಮಾಡುತ್ತಿದ್ದಾನೆ ಎಂದು ಭಾವಿಸಿದ್ದೆ. ಹಾಗಾಗಿ ಅವನಿಗೂ ನಾನು ಜಾಸ್ತಿ ಏನೂ ಕೇಳಲಿಲ್ಲ. ಆದರೆ ನಾನು ಮಾತ್ರ ಸಮಯ ಸಿಕ್ಕಗೊಮ್ಮೆ ಆಗಾಗ ಹಸಿವನ್ನು ತೀರಿಸಿಕೊಳ್ಳುತ್ತೇನೆ, ಕೈ ಕೆಲಸ ಮಾಡುತ್ತಿದ್ದೆ. ಇನ್ನು ಅವಿನಾಶನ ರಜೆಗಳು ಮುಗಿಯುತ್ತಾ ಬರುತ್ತಿದ್ದಂತೆ ನನ್ನನ್ನು ಅವನ ಜೊತೆಗೆ ಮುಂಬೈಗೆ ಕಳಿಸಿಕೊಡಲು ತೀರ್ಮಾನಿಸಿದಾಗ ಇವನು ಬೇಡ ಎಂದು ಹೇಳಿದ. ಕೊನೆಗೆ ನನ್ನನ್ನು ಕರೆದುಕೊಂಡು ಹೋಗುವಂತೆ ಹೇಳಿದಾಗ ಅವನು ನನ್ನ ಕರೆದುಕೊಂಡು ಇಲ್ಲಿಗೆ ಬಂದಿದ್ದ. ನಾನು ನಿಧಾನವಾಗಿ ಈ ಪರಿಸರಕ್ಕೆ ಹೊಂದಿಕೊಂಡಿದ್ದೆ. ಆದರೆ ನನಗೆ ಮಾತ್ರ ನೆಮ್ಮದಿ ಎನ್ನುವುದು ಇರಲಿಲ್ಲ. ಇಲ್ಲಿಗೆ ಬಂದು ಒಂದು ತಿಂಗಳು ಆದರೂ ಸಹಿತ ಇಲ್ಲಿಯೂ ಕೂಡ ಅದೇ ಕತೆ ಮುಂದುವರೆದಿತ್ತು. ಅವಿನಾಶ್ ಯಾವಾಗಲೂ ಮನೆಗೆ ಲೇಟಾಗಿ ಬರುವುದು, ಬೇಗನೆ ಊಟ ಮಾಡಿ ಆಫೀಸ್ ಕೆಲಸ ಮಾಡುತ್ತಿದ್ದ. ಅವನು ನಾನು ಊಟ ಮಾಡಿದ್ದೇನೆ ಇಲ್ಲವೋ ಎಂದು ಕೇಳುತ್ತಿರಲಿಲ್ಲ. ನಾನು ದಿಕ್ಕು ತೋಚದೆ ಊಟ ಮಾಡಿ ಬೀಳುತ್ತಿದ್ದೆ. ಹೀಗೆ 3 ತಿಂಗಳು ಕಳೆದರೂ ಏನೂ ನಡೆದಿರಲೇ ಇಲ್ಲ. ನಾನು ಏನೇನೋ ಉಪಾಯ ಮಾಡಿ ಮುಂದೆ ಹೋದರೂ ಸಹಿತ ಅವನು ಆಫೀಸ್ ಕೆಲಸ ಇದೆ ಎಂದು ಹೇಳಿ ಬಿಡುತ್ತಿದ್ದ. ಇಷ್ಟೆಲ್ಲ ಆದಮೇಲೆ ನನಗೆ ಯಾಕೋ ಇವನ ಮೇಲೆ ಬರುಬರುತ್ತಾ ಅನುಮಾನ ಬರತೊಡಗಿತು. ಅವರ ಮೊಬೈಲ್ ಎಲ್ಲ ಚಾಟಿಂಗ್ ಎಲ್ಲ ನೋಡಿದಾಗ ಯಾರ ಜೊತೆಗೂ ಬೇರೆ ರೀತಿಯ ಚಾಟಿಂಗ್ ಇರಲಿಲ್ಲ. ಕೊನೆಗೆ ಒಂದು ದಿನ ನಾನು ತಲೆ ಕೆಟ್ಟ ಹಾಗೆ ಎನಿಸಿ ಅವನಿಗೆ ಯಾಕೆ ಹೀಗೆ ಮಾಡ್ತಾ ಇದ್ದೀಯಾ, ನನಗೆ ಉತ್ತರ ಕೊಡಿ ಎಂದಾಗ ಅವನು ಶಾಂತ ರೀತಿಯಾಗಿ ಹಾಗೇನಿಲ್ಲ, ನೀನು ಹೀಗೆ ಏನೇನೋ ಯೋಚನೆ ಮಾಡುತ್ತಿದ್ದರೆ ಹೀಗೆ ಆಗುತ್ತೆ ಎಂದ. ಕೊನೆಗೆ ನಮ್ಮ ನಡುವೆ ಜಗಳವಾಗಿ ಅವನು ಹೊರಗೆ ಹೋದ. ಆದರೆ ಅವನು ಅವತ್ತು ಬರುವಾಗ ಕುಡಿದು ಬಂದಿದ್ದ. ನನಗೆ ಯಾಕೋ ನನ್ನ ಮೇಲೆ ಬೇಜಾರು ಎನಿಸಿತು. ಇವನು ನನ್ನಿಂದಾಗಿಯೇ ಹೀಗೆ ಮಾಡಿದ ಎಂದು ಎನಿಸಿತು. ಈ ನಡುವೆ ನಾನು ಗೆಳತಿಗೆ ನನ್ನ ಜೀವನ ಹಾಳಾಗಿ ಹೋಗಿದೆ ಎಂದು ನಡೆದ ಎಲ್ಲಾ ಘಟನೆಯನ್ನು ಹೇಳಿ ಆತಿದ್ದೆ. ಕೊನೆಗೆ 4-5 ತಿಂಗಳಿಗೆ ಅವಿನಾಶ್ ಮನೆಯಲ್ಲಿ ಕುಡಿಯುತ್ತಿದ್ದ. ನಾನು ಕೂಡ ಈಗಿನ ಕಾಲದಲ್ಲಿ ಮಾಮೂಲು ಎಂದು ತಕರಾರು ಮಾಡದೆ ಸುಮ್ಮನಾಗಿದ್ದೆ. ಹೀಗಿದ್ದಾಗಲೇ ನಾನು ಒಂದು ಉಪಾಯವನ್ನು ಮಾಡಿ ಅವನಿಗೆ ಸ್ನಾಕ್ಸ್ ಎಲ್ಲ ಮಾಡಿಕೊಡುತ್ತಿದ್ದೆ. ಸಮಯ ನೋಡಿ ಒಂದು ದಿನ ಅವನು ಫೋನ್ನಲ್ಲಿ ಮಾತನಾಡುವಾಗ ಹಳೆಯ ಬಾಟಲ್ ಒಂದರಿಂದ ಮತ್ತೊಂದು ಬೇರೆಯದು ಸುರಿದಾಗ ಅವನು ಅದನ್ನು ಕುಡಿದು ಬಿಟ್ಟಿದ್ದ. ಇದರಿಂದ ಅವನಿಗೆ ಅವತ್ತು ಜಾಸ್ತಿ ಏರಿತು. ಆಗ ಅವನಿಗೆ ನಾನು ಸಮಾಧಾನ ಮಾಡುತ್ತಾ ಏಕೆ ಮನೆಯಲ್ಲಿ ಹೀಗೆ ಮಾಡ್ತೀಯಾ ಎಂದಾಗ ಅವನು ನನಗೆ ಈ ಮದುವೆ ಇಷ್ಟವಿಲ್ಲ, ನಾನು ಬೇರೆ ತರಹದ ಮನುಷ್ಯ ಎಂದು ಹೇಳಿದ. ಅವನ ಮಾತು ಕೇಳಿ ನನಗೆ ನಗು ಬಂದಂತಾದರೂ ಮರುಕ್ಷಣ ಆಕಾಶವೇ ಕಳಚಿ ಬಿದ್ದಂತಾಗಿತ್ತು. ಗೊತ್ತಿಲ್ಲದಂತೆ ಕಣ್ಣೀರು ಹರಿಯತೊಡಗಿದಾಗ ನಾನು ಅವನಿಗೆ ಯಾಕೆ ನನ್ನ ಜೀವನ ಹಾಳು ಮಾಡಿದೆ ಎಂದಾಗ ಅವಿನಾಶ್ ಮನೆಯವರ ಒತ್ತಾಯಕ್ಕೆ ಎಲ್ಲವೂ ನಡೆಯಿತು, ನನ್ನನ್ನು ಕ್ಷಮಿಸು, ನಾನು ಬದಲಾಗೋಕೆ ಪ್ರಯತ್ನ ಪಡ್ತಾ ಇದ್ದೇನೆ ಎಂದು ಅವನು ಅಳತೊಡಗಿದ. ನನಗೆ ಜೀವನವೇ ನರಕವಾದಂತೆ ಎನಿಸಿತು. ಮಾರನೇ ದಿನ ಅವನು ಆಫೀಸ್ಗೆ ಹೋಗುವಾಗ ನನಗೆ ಕ್ಷಮೆ ಕೇಳಿ ಹೋದ. ಆದರೆ ನಾನು ಏನೂ ಹೇಳಲಿಲ್ಲ. ನನ್ನ ಜೀವನವು ಹಾಳಾಗಿ ಹೋಯಿತು, ನನ್ನ ಹಸಿವನ್ನು ಹೇಗೆ ತೀರಿಸಿಕೊಳ್ಳುವುದು ಎಂದು ಯೋಚನೆ ಮಾಡುತ್ತಾ ಇದ್ದಾಗಲೇ ಒಂದು ದಿನ ನನ್ನ ಮನೆಗೆ ಒಂದು ದಿನ ಅವಿನಾಶ್ ತಂದೆ ಮನೆಗೆ ಬಂದಿದ್ದರು. ಮೊದಲಿಗೆ ಅವರು ಏನು ಎನ್ನಲಿಲ್ಲ, ಏಕೆಂದರೆ ಅವರಿಗೆ ನಮ್ಮ ಜಗಳದ ಬಗ್ಗೆ ತೋರಿಸಿಕೊಳ್ಳಲಿಲ್ಲ. ನಾವು ಚೆನ್ನಾಗಿದ್ದನ್ನು ಕಂಡವರು ಇವನು ಆಫೀಸಿಗೆ ಹೋದಾಗ ಏನಾದರೂ ಸಿಹಿ ಸುದ್ದಿ ಇಲ್ವಾ, ಇಷ್ಟು ದಿನ ಆಗಿದೆ, ಯಾಕೆ ಇನ್ನೂ ಲೇಟು ಎಂದೆಲ್ಲ ಪ್ರಶ್ನೆಗಳನ್ನು ಪದೇ ಪದೇ ಕೇಳುತ್ತಿದ್ದರು. ನಾನು ಅವರಿಗೆ ಹಾಗೇನಿಲ್ಲ, ಅವಿನಾಶ್ಗೆ ಪ್ರಮೋಷನ್ ಆಗಿದೆ, ಅದನ್ನ ಬಿಟ್ಟು ಏನಿಲ್ಲ ಎಂದು ಹೇಳಿದೆ.
ಆಗ ಅವರು ನಾನು ಅದನ್ನು ಕೇಳ್ತಾ ಇಲ್ಲ, ಬೇರೆ ಏನಾದರೂ ಎಂದು ಹೇಳುತ್ತಿದ್ದಾಗಲೇ ನನಗೆ ಸಿಟ್ಟು ಬಂದಿತ್ತು. ಆಗ ಅವರು ಸುಮ್ಮನಿರದೆ ಯಾಕೆ ಕೋಪ ಮಾಡಿಕೊಂಡಿದ್ದೀಯಾ, ಯಾಕೆ ಏನಾಗಿದೆ ಎಂದರು. ನಾನು ತಾಳ್ಮೆಯಿಂದ ಅವರ ಮಾತು ಕೇಳುತ್ತಿದ್ದೆ. ಅವರು ಸುಮ್ಮನಾದಾಗದೆ ಮತ್ತೆ ನನ್ನ ಬಳಿ ಕುಳಿತು ಯಾಕೆ ಮುಖ ಸಪ್ಪೆಯಾಗಿದೆ, ಏನಾದರೂ ಸಮಸ್ಯೆ ಇದೆಯಾ ಎಂದರು. ಈಗಲೂ ನಾನು ಶಾಂತವಾಗಿ ಕೂತಿದ್ದೆ. ಅವರು ಮೇಲಿಂದ ಮೇಲೆ ಪ್ರಶ್ನೆಯನ್ನು ಕೇಳಿದಾಗ ನನಗೆ ಸಿಟ್ಟು ಬಂದು ಮನೆಯಲ್ಲಿ ನಡೆಯುತ್ತಿದ್ದ ಎಲ್ಲವನ್ನೂ ಅವಿನಾಶ್ ಬಗ್ಗೆ ಹೇಳಿದಾಗ ಅವರು ಕೂಡ ಶಾಕಾದಂತೆ ಕೂತರು. ಆಮೇಲೆ ನಾನು ಏನು ಆಗಿಯೇ ಇಲ್ಲ ಎನ್ನುತ್ತಾ ಜೋರಾಗಿ ಅಳತೊಡಗಿದೆ. ಅವರು ನನಗೆ ಸಮಾಧಾನ ಮಾಡುತ್ತಿದ್ದಾಗ ನಾನು ದುಃಖ ತಾಳಲಾರದೆ ಅಚಾನಕ್ಕಾಗಿ ತಬ್ಬಿಕೊಂಡಾಗ ನನಗೆ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಅನಿಸಿತು. ಒಂದು ಕ್ಷಣ ಏನನ್ನೋ ಯೋಚನೆ ಮಾಡಿ ಕಾಲೇಜಿನಲ್ಲಿ ಸಾಕಷ್ಟು ಆಟವಾಡಿದ್ದ ನಾನು ಪರಿಸ್ಥಿತಿಯನ್ನು ನಿಭಾಯಿಸಿಕೊಂಡು ಅವತ್ತು ಅದೇ ಸಮಯವನ್ನು ಬಳಸಿಕೊಂಡು ಅಲ್ಲಿಯೇ ಒಂದಾಗಿ ಬಿಟ್ಟೆ. ಮೊದಲೇ ಸೀನಿಯರ್ ಆಗಿದ್ದವರು ಚೆನ್ನಾಗಿಯೇ ಬೇರೆ ಬೇರೆ ಪ್ರಯೋಗ ಮಾಡಿ ಆ ಕೆಲಸ ಮಾಡಿಬಿಟ್ಟರು. ಅದನ್ನು ಕಂಡು ಗಾಬರಿ ಜೊತೆಗೆ ಸಂತೋಷವೂ ಆಗಿತ್ತು. ಆದರೆ ನನಗೆ ನನ್ನ ಜೀವನದ ಬಗ್ಗೆ ಬೇಜಾರು ಎನಿಸಿತು. ಏನೋ ಮಾಡಲು ಹೋಗಿ ಏನೋ ಆಯ್ತು ಎಂದು ಎನಿಸಿತು. ಕೊನೆಗೆ ಅವರಿಗೂ ಕೂಡ ಹೀಗೆ ಎನ್ನಿಸಿ ಅವರು ಇದೇ ಕೊರಗಿನಲ್ಲಿ ಹೋಗಿಬಿಟ್ಟರು. ಇದು ನನ್ನ ಜೀವನದಲ್ಲಿ ಮರೆಯಲಾರದ ಘಟನೆಯಾಗಿತ್ತು. ಇದಾದ ಮೇಲೆ ಅವಿನಾಶ್ಗೆ ಸರಿಯಾಗಿ ಚಿಕಿತ್ಸೆ ಕೊಡಿಸಿ ಅವನೊಂದಿಗೆ ಇವಾಗ ಚೆನ್ನಾಗಿ ಇದ್ದೇನೆ. ಆದರೆ ಆ ಕೊರಗು ಮಾತ್ರ ಇನ್ನೂ ಹಾಗೇ ಇದೆ. ನೋಡಿದ್ರಲ್ಲ ಗೆಳೆಯರೇ, ಹೇಗೆ ಒಬ್ಬರ ಸಂತೋಷ ಇನ್ನೊಬ್ಬರಿಗೆ ಮುಳ್ಳಾಗಿ ಜೀವವನ್ನೇ ಬಿಟ್ಟರು. ಹೀಗಾಗಿ ಇಂತಹ ಘಟನೆ ಕತೆಗಳನ್ನು ನಾವಾಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳಬಾರದು. ಇವನ್ನು ಕೇವಲ ಒಂದು ಕತೆಯಂತೆ ನೋಡಬೇಕು. ಅದಲ್ಲದೆ ಇಂಥವುಗಳೆಲ್ಲ ಕಾಲ್ಪನಿಕವಾಗಿದ್ದರಿಂದ ಇವನ್ನು ಕೇವಲ ಒಂದು ಕಥೆಯಾಗಿ ಮಾತ್ರ ಕಾಣಬೇಕು. ಈ ಕಾಲ್ಪನಿಕ ಘಟನೆಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಹೀಗಾಗಿ ನಾವು ನಮ್ಮ ಬದುಕನ್ನು ಹಸನಾಗಿಸುವಾಗ ಕತೆಗಳನ್ನು ಓದಬೇಕು, ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಬೇಕು. ಇನ್ನು ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ತಪ್ಪುಗಳನ್ನು ಮಾಡಬಾರದು. ಏಕೆಂದರೆ ಪ್ರತಿಯೊಂದು ಘಟನೆಯು ಕತೆಗಳು ಕೆಟ್ಟ ಅಂತ್ಯವನ್ನು ಹೊಂದಿರುತ್ತವೆ. ಹೀಗಾಗಿ ನಾವು ನಮ್ಮ ಬದುಕನ್ನು ಹಸನಾಗಿಸುವ ಕತೆಗಳನ್ನು ಓದಬೇಕು, ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು. ಆದರೆ ಯಾರೂ ಈ ಘಟನೆಯಂತೆ ಮಾಡಬಾರದು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಶೀಘ್ರದಲ್ಲೇ ಇನ್ನೊಂದು ಕತೆ ನಿಮ್ಮ ಮುಂದೆ. ಧನ್ಯವಾದ.